Hello guys, welcome back to my YouTube channel. So Geethanjali Creations ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಇವಾಗ ಮಾರ್ನಿಂಗ್ ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ಡೈಲಿ ನೀರು ಹಾಕಿ ವಾಶ್ ಮಾಡೋದ್ರಿಂದ ಸ್ವಲ್ಪ ಡಸ್ಟು ಕಮ್ಮಿ ಬರುತ್ತೆ, ಅಷ್ಟು ಡಸ್ಟ್ ಇರಲ್ಲ. ಸೊ ಅದಕ್ಕೆ ನಾನು ಡೈಲಿ ನೀರು ಹಾಕ್ಬಿಟ್ಟು ಎಲ್ಲ ವಾಶ್ ಮಾಡ್ಕೊಳ್ತೀನಿ ಪಾರ್ಕಿಂಗ್ನ. ಹಾಗಾಗಿ ಅಷ್ಟು ಧೂಳು ಬರಲ್ಲ. ಸೊ ಮಾರ್ನಿಂಗ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ.
ಸೊ ಮುಂದ್ಗಡೆ ಮನೆ ಮುಂದೆ ಎಲ್ಲ ವಾಶ್ ಮಾಡಿ ರಂಗೋಲಿ ಬಿಟ್ಟಿದ್ದೆ. ಸೊ ನೋಡಿ, ಈ ಥರ ಬಿಟ್ಟಿದ್ದೆ. ನನಗೆ ರಂಗೋಲಿ ಅಂದರೆ ತುಂಬಾ ಇಷ್ಟ ಬಿಡೋಕ್ಕೆ, ದೊಡ್ಡದಾಗೆಲ್ಲ ಬಿಡ್ತೀನಿ. ಮಾತ್ರ ಸಣ್ಣಕ್ಕೆ ಸಣ್ಣ ರಂಗೋಲಿ ಬಿಡ್ತಾರಲ್ಲ, ಸಣ್ಣದಾಗಿ ಎಳೆ ರಂಗೋಲಿ, ಆ ಥರ ಎಲ್ಲ ನನಗೆ ಅಷ್ಟು ಬರಲ್ಲ. ಸೊ ನಾನು ರಂಗೋಲಿ ಬಿಟ್ಟರೆ ಸ್ವಲ್ಪ ದಪ್ಪನೇ ಬಿಡೋದು. ಸೊ ಹಾಗಾಗಿ ಈ ಥರ ಡಾರ್ಕಾಗಿ ಬಿಡ್ತೀನಿ, ಹೈಲೈಟಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ಈ ಥರ ರಂಗೋಲಿ ಬಿಡೋದು. ಸೊ ಇದಾದ ನಂತರ ಎಲ್ಲ ಸ್ವಲ್ಪ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ, ನೋಡ್ತಾ ಇರ್ಬೋದು.
ಸೊ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆಯೆಲ್ಲ ಒರೆಸ್ಕೊಂಡ್ಮೇಲೆ ಟಿಫನ್ ಮಾಡಿದ್ದೆ. ಟಿಫನ್ಗೆ ನಾನು ಅಕ್ಕಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಕುಂಬಳಕಾಯಿ ಪಲ್ಯದ ಜೊತೆ ಅಕ್ಕಿ ರೊಟ್ಟಿ ಮಾಡಿದ್ದೆ. ಇನ್ನು ನಮ್ಮ ಸೈಡೆಲ್ಲ ಇದು ಜಾಸ್ತಿ ಮಾಡ್ತಾರೆ ಅಕ್ಕಿ ರೊಟ್ಟಿ. ಸೊ ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ರೆಸಿಪಿ ನೆಕ್ಸ್ಟ್ ಯಾವಾಗಾದರೂ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೆಕ್ಸ್ಟು ನಾನು ಬಟ್ಟೆಗಳು ವಾಶ್ ಮಾಡೋಕ್ಕೆ ಅಂತ ಹಾಕಿದ್ದೆ. ಬಟ್ಟೆ ಒಣಗ್ತಿದೆ. ಬಟ್ಟೆಗಳೆಲ್ಲ ಇದ್ವು, ಅದು ಸ್ವಲ್ಪ ಹಾಕೋಣ ಅಂತ ಹಾಕಿದ್ದೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಎಷ್ಟು ಸಮಾಧಾನ ಆಗುತ್ತಲ್ವ. ಸೊ ಅದೇ ಥರನೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಾಯಿನಿ. ಬೆಳಗ್ಗೆ ಟೈಮು ಡೈಲಿ ಇದೇ ರೊಟೀನ್ ಇರುತ್ತೆ. ಬೇಗ ಆದಷ್ಟು ಬೇಗ ಕೆಲಸ ಮುಗಿಸ್ಕೊತೀನಿ. ಮತ್ತು ಎಡಿಟಿಂಗು ವೀಡಿಯೋಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಸೊ ನಾನು ಬಟ್ಟೆ ಎಲ್ಲನೂ ಸ್ವಲ್ಪ ಫೋಲ್ಡ್ ಮಾಡಿ ಹಾಕೋದು, ಡೈರೆಕ್ಟ್ ಹಾಕಲ್ಲ. ಡೈರೆಕ್ಟ್ ಹಾಕ್ಲಿಕ್ಕೆ ಹೋಗಬೇಡಿ, ಕಲರೆಲ್ಲ ಶೇಡ್ ಆಗಿಬಿಡತ್ತೆ. ಸೊ ಹಾಗಾಗಿ ನಾನು ಯಾವುದೇ ಒಂದು ಬಟ್ಟೆ ಹಾಕಿದ್ರು ಫೋಲ್ಡ್ ಮಾಡೇ ಹಾಕೋದು, ಅಂದರೆ ಉಲ್ಟಾ ಮಾಡಿ ಹಾಕೋದು. ಆವಾಗ ಕಲರ್ ಏನು ಶೇಡ್ ಆಗಲ್ಲ. ಸೊ ಹಾಗಾಗಿ ಈ ಥರ ಮಡಿಸಿ ಹಾಕಬೇಕು. ಸೊ ನಂತರ 3-4 ಡೇಸಿಂದ ಡೈಲಿ ಮಳೆ ಬರ್ತಾಯಿತ್ತು. ಸೊ ಅದಕ್ಕೆ ನಾನು ಇವತ್ತು ಹಾಕಿದ್ದು. ಮಳೆ ಬಂದರೆ ಬಟ್ಟೆ ಡ್ರೈ ಆಗಲ್ಲ ಅಲ್ಲ, ಸೊ ಹಾಗಾಗಿ ಸ್ವಲ್ಪ ಬಿಸಿಲಿತ್ತು, ಹಾಕ್ಬಿಡೋಣ ಅಂತ ಬಟ್ಟೆ ಹಾಕಿದ್ದೆ. ಸೊ ನನ್ನ ಮಗಂದು, ನಂದು ಎಲ್ಲ, ನಮ್ಮ ಮನೆಯವ್ರದ್ದೆಲ್ಲ ಹಾಕಿದ್ದೆ. ಸೊ ಡೈಲಿ ಬಟ್ಟೆ ವಾಷಿಂಗ್ ಏನು ಹಾಕಲ್ಲ, ದಿನ ಬಿಟ್ಟು ದಿನ ಹಾಕೋದು. ಮತ್ತು ಹ್ಯಾಂಡ್ ವಾಶ್ ಎಲ್ಲ ಇರುತ್ತಲ್ವ, ಸ್ವಲ್ಪ ಅದೊಂದು ಸ್ವಲ್ಪ ಹ್ಯಾಂಡ್ ವಾಶ್ ಎಲ್ಲ ಬಟ್ಟೆಗಳು ವಾಶ್ ಮಾಡಬೇಕು. ಸೊ ಅದೊಂದು ಸ್ವಲ್ಪ ಮಾಡ್ಕೊಂಡಿದ್ದೆ.
ಸೊ ಬಟ್ಟೆದು ಇದಾಗಿತ್ತು. ಸೊ ಹಾಗಾಗಿ ನಂತರ ನಾನು ಮೂಲಂಗಿ ಸಾಂಬಾರು ಮಾಡೋಣ ಅಂತ ಫ್ರೆಶ್ ಅಪ್ ಆಗಿಬಿಟ್ಟು ಮೂಲಂಗಿ ಸಾಂಬಾರು ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಗೈಸ್ ಮೂಲಂಗಿ ಸಾಂಬಾರು. ಮುದ್ದೆಗೆ ಚಪಾತಿಗೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ ಸಾಂಬಾರು, ಟೇಸ್ಟಿಯಾಗಿ ಬರುತ್ತೆ. ಸೊ ತುಂಬಾ ತೆಳುನೂ ಬೇಡ, ಈ ಥರ ಮೀಡಿಯಮಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಮುದ್ದೆಗೆ ಚಪಾತಿಗೆ ರೊಟ್ಟಿಗೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನಂತರ ನನ್ನ ಮಗ ಸ್ವೀಟ್ ಮಾಡೋಕ್ಕೆ ಹೇಳಿದ್ದ, ಸ್ವೀಟ್ ಮಾಡಮ್ಮ ಅಂತ. ಸೊ ಹಂಗಾಗಿ ಅವನಿಗೆ ಅಂತ ಜಾಮೂನ್ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಜಾಮೂನು, ಚೆನ್ನಾಗಿ ಬಂದಿತ್ತು. ಸೊ ಹಾಗಾಗಿ ಸ್ವೀಟ್ ಮಾಡೋಣ ಏನಾದರೂ ಅಂತ ಮಾಡಿದ್ವಿ. ಸ್ವೀಟ್ ಮಾಡಿದ್ದೆ. ಮತ್ತು ಫ್ರೆಶ್ ಅಪ್ ಆಗಿ ದೀಪ ಹಚ್ಬೇಕಿತ್ತು, ಅದನ್ನು ಮುಗಿಸ್ಕೊಂಡಿದ್ದೆ. ಸೊ ಇದಾಗಿತ್ತು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.